ಗೋಪನೆಯ ನಿಲಯವ ದೂರದಲ್ಲಿ ಆ
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಿಮ್ಮ ಅಗತ್ಯವೇ ನನಗಿಲ್ಲ. ಬಲ್ಲಿರೇನಯ್ಯ, ಲೋಕವಿಖ್ಯಾತವಾದ ಸತ್ಕೀರ್ತಿಯಿಂದ ಪುಣ್ಯಕ್ಷೇತ್ರದ ನೆಲೆಬೀಡೆಂದು ಪ್ರಖ್ಯಾತಗೊಂಡಂತ ಸಿಂಧು ಗ್ರಾಮಕ್ಕೆ ಯಾರು ಅಂತ ಕೇಳಿದ್ದೀರಿ. ಹಾಗೆಂದುಕೊಳ್ಳಬಹುದು. ಬಂದ ವಿಚಾರ ಅನೇಕವಿದೆ. ಪ್ರಭಾಕರನು ತನ್ನ ಪ್ರಖರವಾದ ಪ್ರಕರಣವನ್ನು ಪ್ರಪಂಚಕ್ಕೆ ಪ್ರಸರಿಸುವಂತಹ ಶುಭಗಳಿಗೆ ಉಷೆ ನಿಶೆಯನ್ನು ಬೀಳ್ಕೊಡುವ ಸಂದರ್ಭ, ಕತ್ತಲು ಬೆಳಕುಗಳ ಆಳಿಂಗಂದ ತನ್ಮಧ್ಯೆ ಎದ್ದು ಯಾವುದನ್ನು ಎಲ್ಲಿ ಯಾವ ರೂಪದಲ್ಲಿ ಹೇಗೆ ಪೂರೈಸಬೇಕೋ ಅದೆಲ್ಲವನ್ನು ಆಯಾ ಕ್ಷಣದಲ್ಲಿ ಆಯಾ ಜಾಗೆಯಲ್ಲಿ ಪೂರೈಸಿ ಈ ಪೋಷಾಕುಗಳನ್ನು ಧರಿಸಿ ಜಗಲಿ ಎಂಬ ಒಡ್ಡೋಲದ ಚಾವಡಿಯನ್ನು ಪ್ರವೇಶ ಮಾಡಿದ್ದೇನೆ. ಬಲ್ಲಿರೇ ಪರಾಕ್ರಮ ಕಂಠೀರವ, ನಿಮ್ಮ ಹಾಹು ಈಗ
ಯಾರ
ಯಾರು?
ಬಂದ ಆಗದಿಂದ ಮಾತಾಡಿ ಎಂತ
ಶ್ರೀಮಾನ್ ಶ್ರೀ ಶ್ರೀ ಚಂದಗೋಪನವರಂತ ಹೇಳಿದ್ರೆ ನಾನೇ.
ಅದು ನೀವೇ?
ಮತ್ತೆ ಯಾರು?
ನಮಸ್ಕಾರ ನಮಸ್ಕಾರ.
ಈಗ ನಮಸ್ಕಾರ ಕೊಡ್ತೀರಲ್ವಾ?
ಕೊಡುವಂತ
ನಾನು ಸ್ವಲ್ಪ ದೊಡ್ಡ ಜನ ಅಂತ ಗೊತ್ತಾದ ತಕ್ಷಣ ನಿಮ್ಮ ನಮಸ್ಕಾರ.
ದೊಡ್ಡ ಕಿರೀಟ ಕಾಣುವುದಿಲ್ಲ ಅಂತ.
ಓ, ಅದೇ ದೊಡ್ಡ ದೊಡ್ಡ ಮಂಡಿಯವರು ಬರ್ತಿದ್ರಿ, ನೀವೇ ನಮಸ್ಕಾರ ಕೊಡ್ತಿದ್ರಿ.
ದೊಡ್ಡ ಕಿರೀಟ
ಈಗ ನಾನು 3 ಸಲ ಕೊಟ್ಟರು ನಿಮ್ದು ಉತ್ತರ ಕ್ರಿಯೆ ಇಲ್ಲ.
ಉತ್ತರ
ಉತ್ತರ ಏನು?
ಉತ್ತರ.
ಹಾ, ನಿಮ್ಗೂ ಏನಾದ್ರೂ ನಾವು ಕೊಟ್ಟಬಾಣೆ ಉಂಟು ಅಂತ ಗೊತ್ತಾದ್ರೆ ಜೋರು ನಮಸ್ಕಾರ.
ಹಾ, ಈಗ ಗೊತ್ತಾಯ್ತು, ಮಾತಾಡುವ.
ಹಾ, ಸಿಂಧು ಗ್ರಾಮದ ಅಧಿಕಾರಿ ನಾನು, ಶ್ರೀಮಾನ್ ಶ್ರೀ ಶ್ರೀ ಚಂದಗೋಪನವರಂತ ನನ್ನನ್ನು ಕರೀತಾರೆ.
ಹ್ಮ್ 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 ಯಜಮಾನ ಯಜಮಾನ ಇಲ್ಲಿ.
ಯಜಮಾನ ನಾನೇ.
ಹೌದಾ?
ಕೀಗಿನ ಕೈ ಮಾತ್ರ ಅಮ್ಮನ ಹತ್ರ ಇರುವುದು.
ಮತ್ತೆ ಎಂತ ಬೊಜ್ಜದ ಯಜಮಾನ?
ಹೈನುಗಾರಿಕೆಯೇ ನಮ್ಮ ಮೂಲ ಕಸುಬು.
ಹೌದಾ?
ಅದರಿಂದಲೇ ನಾವು ಇಷ್ಟು ಎತ್ತರಕ್ಕೆ ಏರಿದವರು. ಆದ್ದರಿಂದ ಗಾವೋ ವಿಶ್ವಸ್ಯ ಮಾತರ ಅಂತ ಹೇಳಿದ್ದಾರೆ.
ಹ್ಮ್
ನಾವು ಒಂದು ಗೋವನ್ನು ಪೂಜಿಸುವುದು, ಅದನ್ನು ಬಿಟ್ಟರೆ ನನ್ನ ಅಮ್ಮನನ್ನು ಪೂಜಿಸುವುದು.
ಆ ಹ್ಮ್
ಅಮ್ಮನಿಗಿಂತ ದೊಡ್ಡ ದೇವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತೇಳಿ ವಾದ ಮಾಡುವವ ನಾನು.
ನಾ
ಯಾಕಂತೇಳಿದ್ರೆ ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳಿದ್ದಾರೆ.
ಆ ಹ್ಮ್
ಅಮ್ಮನನ್ನು ಬಿಟ್ಟರೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ.
ಆ
ಅಮ್ಮ ನನಗೆ ಬಾಯಿ ಬಂದಾಗೆ ಬೈತಾಳೆ.
ಆ
ಹಣೆಬರಗೆಟ್ಟವನೇ, ಮೂರು ಕಾಸಿನವನೇ, ಮರ್ಯಾದೆ ಬಿಟ್ಟವನೇ, ಸಗಣಿ ಮಂದಿ ಅಂತ ಬೈತಾಳೆ.
ಹೌದಾ?
ಅಷ್ಟು ಬೈದ್ರೂ ಅಮ್ಮನನ್ನು ನಾನು ದೇವರು ಅಂತೇಳಿ ಪೂಜೆ ಮಾಡುವ.
ಆ
ಯಾಕಂದ್ರೆ ನನಗೆ ಬದುಕು ಕೊಟ್ಟದ್ದು ನನ್ನ ಇಷ್ಟು ಎತ್ತರ ಏರೋದಕ್ಕೆ ಕಾರಣ ನನ್ನ ಅಮ್ಮ ಬಿಟ್ಟರೆ ಬೇರೆ ಯಾರಿಲ್ಲ.
ಹೌದು. ಹ್ಮ್
ಆದರೆ ಯಾವುದೋ ಒಂದು ದೊಡ್ಡ ಕೆಲಸವನ್ನು ಮಾಡದೆ ದೇವರು ಅಂತೇಳಿ ಹಣೆಪಟ್ಟು ಹಾಕೊಂಡು ತಿರ್ಗೋ ಒಬ್ಬ ಇದ್ದಾನಲ್ಲ, ಆ ಮೂರು ಕಾಸಿನವ, ಆ ಕರಿಯ.
ಯಾರ ಯಾರು? ಹಾ, ಗೂಡಂಗಡಿ.
ನಿಮಗೆ ಗೂಡಂಗಡಿ ಕರಿಯನ್ನು ಬಿಟ್ಟರೆ ಬೇರೆ ಯಾರು ಗೊತ್ತಾಗಿಲ್ಲ.
ನೋಡಿ ನೋಡಿ, ಆ ಗೂಡಂಗಡಿ ಬೇಡ, ಒಳ್ಳೆಯ ಜಾಗೆಯಲ್ಲಿ ಕೂತಿದ್ದೀರಿ, ಈಗ ಒಳ್ಳೆಯ ಹೆಸರು ಉಂಟು. ಆ ಗೂಡಂಗಡಿ ವ್ಯವಹಾರ ಇನ್ನು ಬಿಡಿ ನೀವು.
ಯಾರು ಮತ್ತೆ ಕರಿ?
ಆ ಗೂಡಂಗಡಿ ಕರಿಯೋ ಸುದ್ದಿ ಅಲ್ಲ. ಅವ ಬೈದಲ್ಲ ತೋಕಿತ್ತ ತಿನ್ನುಕಿತ್ತ ಕರಿಕಿತ್ತ ಅಂತ ಹೇಳ್ಕೊಂಡು.
ಓಯ್, ಕೃಷ್ಣ ದೇವರು ಮರೆ.
ಎಂತ ದೇವರು ಬೊಚ್ಚರು ದೇವರು, ಯಾವ ದೇವರು ಮಾಡಲಿಕ್ಕೆ ಏನು ಮಾಡಿದ್ದಾರೆ?
ಬ್ರಹ್ಮಾಂಡವನ್ನು ತೋರಿಸಿದ್ದಾನೆ ತಾಯಿಗೆ.
ಯಾರಿಗೆ? ತಾಯಿಗೆ ಬಾಯಲ್ಲಿ ಬ್ರಹ್ಮಾಂಡವನ್ನು ತೋರಿಸಿದ್ದ. ತಾಯಿಗೆ ಬಾಯಲ್ಲಿ ಬ್ರಹ್ಮಾಂಡವನ್ನು ತೋರಿಸುವಾಗ ಇವನ ಅಮ್ಮ ಎಲ್ಲಿ ನಿಂತಿದ್ರು, ಇವ ಎಲ್ಲಿ ನಿಂತಿದ್ದ?
ಅಂಡದ್ದು ಛಾಯೆ
ನನ್ನ ಪ್ರಶ್ನೆಗೆ ಉತ್ತರ ಮಾಡಿ. ಎಂತ ಛಾಯೆ ಅದು? ಯಾವುದಲ್ಲ ಕರ್ಮ. ಅವನನ್ನು ದೊಡ್ಡದು ಮಾಡಿದ ನಿಮ್ಮಂತ ಭಾಗವತರು ಬಿಟ್ಟರೆ ಬೇರೆ ಏನಿಲ್ಲ. ಕಥೆ ಏನು ಅಂತ ನನ್ನ ಹತ್ರ ಕೇಳಿ.
ಹೇಗೆ?
ಯಾವಾಗಲೂ ನಂದಗೋಕುಲದಲ್ಲಿ ಗಣಪತಿ ದೇವರಿಗೆ ಎಳ್ಳುಂಡೆಯನ್ನು ಅರ್ಪಣೆಯನ್ನು ಮಾಡಿ ಕಡಲೆಯನ್ನು ದೇವರಿಗೆ ಒಪ್ಪಿಸಿ ಆಮೇಲೆ ಎಲ್ಲರೂ ತೀರ್ಥ ಪ್ರಸಾದ ತಗೊಂಡು ಮುಂದಿನ ವ್ಯವಹಾರ ನಡೆಯುವಂತೆ.
ಹ್ಮ್ ಹ್ಮ್
ಒಂದು ದಿವಸ ಪೂಜೆ ಆಗುವ ಮೊದಲೇ ಈ ಕೃಷ್ಣ ಎನ್ನುವ ಗಣಪತಿಗಿಟ್ಟಂತ ಎಳ್ಳುಂಡೆ ತೆಗೆದು ಬಾಯಿಗೆ ಹಾಕಿದ.
ಹ್ಮ್
ಕೆಲಸಗಾರರು ಬಂದು ಹೇಳಿದ್ರು, ಇವಳು ಅಮ್ಮ ಬಂದು ಕಿವಿ ತಿರುಗಿಸು ಬಾಯಿ ಬಿಡು ಅಂದ್ರು. ಓ ಅಂದ್ರು.
ಆ
ಅಷ್ಟೊತ್ತಿಗೆ ನಿಮ್ಮಂತ ಭಾಗವತರು ಇದ್ರು. ಅದು ಎಳ್ಳುಂಡೆಯನ್ನು ತೆಗೆದು ಬ್ರಹ್ಮಾಂಡ ಅಂತ ಮಾಡಿದ್ದು. ಅದು ಬಿಟ್ಟರೆ ಬೇರೆ ಮಂಡಿ ಬೇಕು ಭಾಗವತ್ರೆ, ಮಂಡಿ ಬೇಕು.
ಓ
ಅದು ಬಿಟ್ಟು ಬೇರೆ ಏನು ಮಾಡಿದಾರೆ?
ಅಷ್ಟೇ ಅಷ್ಟೇ.
ಹಾ,
ಪೂತ ವಿಷಸ್ತ್ರೀ ಪೂತನಿಯನ್ನು ಕೊಂದದ್ದು ವಿಷ ವಿಷ
ನೀವೊಮ್ಮೆ ಸುಮ್ಮನೆ ಕೂತ್ಕೊಳ್ತೀರಾ? ವಿಷಸ್ತ್ರೀ ಅಲ್ಲ ಅವಳು, ಎಂಥದ್ದು ಅಲ್ಲ. ಆ ಪೂತನಿಯನ್ನು ನಿಜವಾಗಿಯೂ ನಾನು ಪ್ರೇಮಿಸಿದ್ದೆ. ನಾನು ನನ್ನ ಪ್ರೇಮಿ ಅವಳು.
ಶಾಬಾಸ್. ಅದೇ ಅವಳೇ
ಪ್ರೇಮಿಸುವುದಕ್ಕೆ ಅವಳು ಘೋರ ರೂಪ ಇದ್ರೆ ಏನಾಯ್ತು, ನಾನು ಗಿಡ್ಡ ಇದ್ರೆ ಏನಾಯ್ತು ಸ್ವಾಮಿ? ಅಲ್ಲಿ ಬೇಕಾಗಿದ್ದು ಪರಸ್ಪರ ಮನಸ್ಸುಗಳು ಮಾತ್ರ.
ಹಾ
ಹೃದಯ ಸಂಬಂಧ ಇದ್ರೆ ಯಾರು ಯಾರನ್ನು ಪ್ರೇಮಿಸಬಹುದು. ಅದಲ್ಲ, ನಾನು ಪ್ರೇಮಿಸಂತ ವಿಚಾರ ಕೃಷ್ಣನಿಗೆ ಗೊತ್ತಾಗಿದಂತೆ.
ಹಾ ಹಾ
ಅವ ಶಪಥ ಮಾಡಿದ್ದಾನಂತೆ, 7 ವರ್ಷದ ಹುಡುಗಿಯಿಂದ ಹಿಡಿದು 70 ವರ್ಷದ ಮುದುಕಿಯನ್ನು ನಾನು ಬಿಡುವವನಲ್ಲ ಅಂತೇಳಿ.
ಹ್ಮ್
ಈ ವಿಚಾರ ನನ್ನ ಪ್ರಿಯತಮೆಯಾದ ಪೂತನಿಗೆ ಗೊತ್ತಾಯಿತು.
ಹಾ
ಒಂದು ವೇಳೆ ಚಂದಗೋಪನವರನ್ನು ನಾನು ಮದುವೆ ಆದರೆ ಒಂದಲ್ಲ ಒಂದು ದಿವಸ ನನ್ನ ಮೇಲೆ ಕೈ ಮಾಡ್ತೇನೆ ಅಂತ ತಿಳಿದಂತ ಪೂತನಿಯು ಅಷ್ಟು ದೊಡ್ಡ ಯುವಕ್ಕೆ ಒಂಚೂರು ಈ ಭಾಷಣ ತಿಂದು ಸತ್ತೇ ಹೋದಳು.
ಹೌದಾ?
ಹಾ, ಓಕೆ, ಇಲ್ಲಿ ಭಾಷಣ ಆಗ ಕಲಬೆರಕೆ ಇರಲಿಲ್ಲ, ಈಗ ಮಾತ್ರ ಕಲಬೆರಕೆ ಇರುವುದು.
ಇಲ್ಲಿ ಭಾಷೆ
ಹಾಗೆ ತಿಂದು ಸತ್ತು ಹೋದಳು. ಅದು ಬೇರೆ. ಅಷ್ಟೊತ್ತಿಗೆ ಏನ್ ಮಾಡ್ದ, ಇವ ಹೋಗಿ ಆ ಹೆಣದ ಕುತ್ತಿಗೆಯನ್ನು ಒತ್ತಿ ಹಿಡ್ದ.
ಹಾ
ಛಾಯಾಗ್ರಾಹಕರು ಅಂದ್ರೆ ಪಿಳಿಕ್ ತಂದು ನಿಮ್ಮಂತ ಮಂಡಿ ಬೆಟ್ಟು ಭಾಗವತರಲ್ಲಿ ತಯಾರಿದ್ದಾರೆ.
ಹಾ ಏ ಬಂಗ ಅಲ್ಲ, ಏ ಏ ಬೆಪ್ಪ ಕಾಳಿಂಗನ ಮನೆಯನ್ನು ತುಳಿದು ಕಾಳಿಂಗ ಮರ್ದನ ಕ್ರೂರ ಕಾಳಿಂಗನ ಪಡೆಯ ತುಳಿದು ಬಂದ ತೀರನ್ನು ಶ್ರೀಕೃಷ್ಣನು.
ಪೂತನಿ ಮಾಡ್ತೇನೆ ಬಂದ. ಓ ಎಂತ ಹೇಗೆ ಹೇಗೆ ಹೇಗೆ?
ಕ್ರೂರ ಕ್ರೂರ ಕ್ರೂರ.
ಯಾವ ಕೂರನ ಇವ ನಕ್ಕೂರನ? ಕ್ರೂರ ಕಾಳಿಂಗನ ಹೆಡೆಯನ್ನು ಮೆಟ್ಟಿದ ಅಂತ. ಸರಿ, ಮಂಡಿ ಬೇಕು ಭಾಗವತರೆ. ಉಪ್ಪು ನೀರಿನ ಹೊರತೆ ಇರುವಂತ ಯಾವಾಗಲೂ ಕೆರೆಯಲ್ಲಿ ಕಾಳಿಂಗ ಸರ್ಪ ಇರ್ತದ?
ಹಾ
ಕಾಳಿಂಗ ಸರ್ಪ ಇರ್ತದ? ಹಾಗಾದ್ರೆ ಕಾಳಿಂಗ ಸರ್ಪ ಇದ್ದದ್ದು ಎಲ್ಲಿ?
ಎಲ್ಲಿ?
ಅದು ಬೆದರು ಮಟ್ಟೆಯೊಳಗೆ ಒಂದು ಕಾಡಿನಲ್ಲಿ ಮಾತ್ರ. ಹಾಗಾದ್ರೆ ಇಲ್ಲಿ ಇದ್ದದ್ದು ಏನಂತ ನನ್ನ ಹತ್ರ ಹೇಳಿ, ಉತ್ತರ ನಾನು ಕೊಡ್ತೇನೆ. ಈ ವೈಶಾಖ ಮಾಸದಲ್ಲಿ ಕೆರೆಯ ನೀರೆಲ್ಲ ಕಮ್ಮಿ ಆಗ್ತಾ ಹೋಗ್ತದೆ. ಅಡಿಯಲ್ಲಿದ್ದ ಮೀನುಗಳೆಲ್ಲ ಮೇಲ್ ಬರ್ತವೆ. ಈ ಮೀನನ್ನು ತಿನ್ಲಿಕ್ಕೊಂದು ಒಳ್ಳೆ ಅಂತ ಬರ್ತದೆ.
ಓಹೋ
ಅದು ಮೀನನ್ನು ತಿನ್ನುತ್ತಾ ತಿನ್ನುತ್ತಾ ಕೊನೆಗೆ ಸೊಕ್ಕೊಳ್ಳೆ ಅಂತ ಆಗ್ತದೆ.
ಒಳ್ಳೆ.
ಅದೇ ಹೊತ್ತಿನಲ್ಲಿ ಹೆಂಗಸರು ಹೀಗೆ ಮಾಡ್ಕೊಂಡು ಪತ್ತೆ ಪತ್ತೆ ಬಟ್ಟೆ ಹೋಗಿತ್ತಿದ್ರ ಈ ಹಾವು ಹೀಗೆ ಒಂದು ಮಂಡೆ ಎತ್ತಿತ್ತು.
ಹ್ಮ್ ಹಾ
ಎಲ್ಲ ಹೆಂಗಸರು ಹಾವು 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 ಅಂದ್ರು.
ಕಾಳಿಂಗ ಒಳ್ಳೆ
ಆವು ಆವು ಅಂದ್ರು. ಮೇಲೆ ಹೋಗಿದ್ದ ಗೋಪಾಲ ಪುಟಕನೆ ಕೆಳಗೆ ಹಾರಿದ, ಅದರ ಬಾಲವನ್ನು ಹೀಗೆ ಎತ್ತಿದ, ಮಂಡೆ ಹೀಗೆ ಮಾಡ್ತಾ ಕಾಲಲ್ಲಿ ಮೆಟ್ಟಿದ. ಛಾಯಾಗ್ರಾಹಕರು ಬಂದ್ರು ಪಿಳಿಕ್ ಅಂದ್ರು.
ಯಾರು ಯಾರು?
ಛಾಯಾಗ್ರಾಹಕರು ಒಂದು ಅಷ್ಟೊತ್ತಿಗೆ ಮಂಡಿ ಪೆಟ್ಟು ಭಾಗವತರು ತಯಾರಾಗಿ.
ಏ ಹಂಗ
ಹೌದು ದೇವ್ರೆ. ಹಾಗೆ ಅವ ಅದನ್ನು ಬಿಟ್ಟರೆ ಬೇರೆ ಎಂತ ಮಾಡಿದ್ದು? ಏನೂ ಅಲ್ಲ.
ಕಿರುಬೆರಳಲ್ಲಿ ಗೋವರ್ಧನ ಪರ್ವತ.
ಓ ಹೌದಾ?
ಗೋವರ್ಧನ ಪರ್ವತ. ಹ್ಮ್
ಈಗ ಅಲ್ಲಿ ಅಷ್ಟು ಆಗ ರೊಟ್ಟಿ ಬಂತಲ್ಲ, ಆ ರೊಟ್ಟಿಯನ್ನು ತಿನ್ನಂತದ್ದು ಖಾಲಿ ತಟ್ಟೆ ಇತ್ತಲ್ಲ, ಅದನ್ನು ಕಿರುಬೆರಳಲ್ಲಿ ಎತ್ತಲಿಕ್ಕೆ ಆಯ್ತಾ ನಿಮಗೆ?
ಹ್ಮ್ ನಾವು ಮನುಷ್ಯರಯ್ಯ, ಅವ ದೇವರು
ಮನುಷ್ಯರಿಗಾದ್ರೆ ಅದು ಎತ್ತಲಿಕ್ಕೆ ಆಗ್ತದೆ ಹೇಳಿದ್ದು ನಾನು.
ಇಲ್ಲ.
ಹಾಗಾದ್ರೆ ಗೋವರ್ಧನ ಗಿರಿಯನ್ನು ಎತ್ತಿದ್ದಲ್ಲ, ಅವ ಸಗಣಿ ಮುದ್ದೆಯನ್ನು ಎತ್ತಿದ್ದಲ್ಲ. ಏನಂತ ನನ್ನ ಹತ್ರ ಕೇಳಿ.
ಹಾ
ಯಾವಾಗಲೂ ಅವರು ಇಂದ್ರನಿಗೆ ಪೂಜೆ ಮಾಡ್ತಾ ಇದ್ರು. ಆ ವರ್ಷ ಬೇಡ ಅಂತೇಳಿ ಗಿರಿಗೆ ಪೂಜೆ ಮಾಡಿದ್ರು.
ಹಾ
ಇಂದ್ರನಿಗೆ ಕೋಪ ಬಂತು, ಧಾರಾಕಾರವಾಗಿ ಮುಸುಳಧಾರೆ ಸುರಿಸಿದ, ಅಂದ್ರೆ ಒಣಕೆ ದೊಡ್ಡದ ಮಳೆ ಬಿತ್ತು.
ಹ್ಮ್
ಮಕ್ಕಳೆಲ್ಲ ಬೊಬ್ಬೆ ಹೊಡಿತಿರುವಾಗ ಇವರು ಹೋಗಿ ಬೆಟ್ಟದ ಬುಡದಲ್ಲಿ ನಿಲ್ಲಿ ಅಂತ ಹೇಳಿದ. ಆಗ ಹುಡುಗರೆಲ್ಲ ಹೋಗಿ ನಿಂತ್ರ ಬೆಟ್ಟದ ತುದಿಯಿಂದ ಒಂದು ಹೆಗ್ಗಣ ಹೊಟ್ಟೆ ಮಾಡಿತ್ತು.
ಹಾ
ಅದು ನೀರು ಟಕ್ಕು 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 ಇಳಿತಾ ಇತ್ತ.
ಹೇಗೆ
ಮಕ್ಕಳ ಮಂಡೆಗೆ ಬಿದ್ದರೆ ಶೀತ ಆಗ್ಬೋದು ಅಂತೇಳಿ ಆ ಬೆಟ್ಟದ ಹೊಟ್ಟೆಗೆ ಹೋಗಿ ಹರಿದಿಟ್ಟ.
ಎಂತದು?
ಹೀಗೆ ಛಾಯಾಗ್ರಾಹಕರು ಅಂದ್ರೆ ಪಿಳಿಕ್ ಅಂದ್ರು. ನಿಮ್ಮಂತ ಮಂಡಿ ಬೆಟ್ಟು ಭಾಗವತರು ತಯಾರು.
ಅವನಿಗೆ
ಗೋವರ್ಧನ ಗಿರಿಧರ ಬಂದ.
ಬೆಪ್ಪ
ಬೇರೆ ಅವನನ್ನು ದೊಡ್ಡದು ಮಾಡಿದ್ದು ಭಾಗವತರು ಬಿಟ್ಟರೆ ಬೇರೆ ಯಾರಲ್ಲ.
ಗುರು
ದೊಡ್ಡದಾಗ್ಲಿಕ್ಕೆ ಅವ ಏನು ಮಾಡಿದ್ದಾನೆ? ಕೆಲವರೆಲ್ಲ ಹೇಳ್ತಾರೆ ಹಾಲು ಮೊಸರು ಬೆಣ್ಣೆಯನ್ನು ಕದ್ದಿದ್ದಾನೆ ಅಂತ. ಹಾಲು ಮೊಸರು ಬೆಣ್ಣೆ ಕದಿದ್ರಿಂದ ಅವ ದೊಡ್ಡದಾಗುದು ಹೌದಾ? ಈಗ ಕದ್ದವರೆಲ್ಲ ಸೆರೆ ಮನೆಯಲ್ಲಿ ಇದ್ದಾರೆ, ಅವರು ದೊಡ್ಡವರಾಗಿದ್ದಾರಾ? ಇದ್ದಾರಾ? ಒಂದು ಉತ್ತರ ಕೊಡಿ. ಎದ್ದು ಹೋಗ್ತಾರೆ ಅದನ್ನೆಲ್ಲ ಕೇಳುವಾಗ ಉತ್ತರ ಬಾರಿ ಮಾತಾಡ್ತಾರೆ. ಈಗ ಉತ್ತರ ಕೊಡಿ ಅಲ್ಲಿ ಬಂದು ಅದು ಹಾಗೆ ಹೀಗೆ ಅಂತೇಳಿ ಬೇರೆ ಬೇರೆ ಏನಿಲ್ಲ ಸ್ವಾಮಿ. ಹಾಗಾದ್ರೆ ಕೆಲವರೆಲ್ಲ ಅವರು ಹೆಣ್ಣು ಮಕ್ಕಳು ಸ್ನಾನ ಮಾಡುವಲ್ಲಿಗೆ ಹೋಗಿ ಅವರ ಸೀರೆ ರವಕೆಯನ್ನು ಕದ್ದು ಮರದ ತುದಿಯಲ್ಲಿ ಕೂತು ಇವ ಪೀ ಪೀ ಊದು ಅಂತ ಪೀ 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 ಅಂದ್ಕೊಂಡು ಹೆಣ್ಣು ಮಕ್ಕಳು ಸೀರೆ ರವಕೆ ಕೊಡು ಅಂತ ಹೇಳುವಾಗ ಎರಡೂ ಕೈಯನ್ನು ಮೇಲೆತ್ಕೊಂಡು ಬನ್ನಿ, ನಾನು ನಿಮಗೆ ಸೀರೆ ರವಕೆ ಕೊಡ್ತೇನೆ ಅಂತೇಳಿ. ಈಗ ಒಂದು ಸೀರೆ ರವಕೆ ಕದಿದ್ರಿಂದಲೇ ದೇವನಾಗುವುದು ಹೌದಾಗಿದ್ರೆ ನಮ್ಮಲ್ಲಿ ಎಷ್ಟು ಮಂದಿ ಅಲ್ಲ ಸೀರೆ ರವಕೆ ಕದ್ದವರು, ಅವರು ದೇವರಾಗಿದ್ದಾರಾ?
ಹ್ಮ್ ಅಲ್ವಾ?
ಅವರಿಗೆ ಮೊಸಳೆ ತಪ್ಪರ ಅಂದ್ಕೊಂಡು ತೊಂಡೆ ತಪ್ಪರ ಅಂದ್ಕೊಂಡು ಹೇಳಿಕೆ ನಮಗೆ ಸಂಬಂಧ ಆಗ್ತಾನೆ ಅವ ಮಾರಿ ಸಂತಾನವ ಸಂಬಂಧ ಆಗ್ತಾನೆ.
ಹಾ ಹೌದು, ಅದೇಗೆ ಹೇಗೆ?
ನನ್ನ ಹೆಂಡತಿ ಅಕ್ಕ, ನನ್ನ ಹೆಂಡತಿ ಅಕ್ಕ, ಹೆಂಡತಿ ಅಕ್ಕ ರಾಧೆ ಇಲ್ವಾ?
ಹಾಂ 8 ಎಕರೆ ಅದೇ. ಹೌದು.
ಅವಳ ಕತೆ ಗೊತ್ತುಂಟ ನಿಮಗೆ?
ಇಲ್ಲ
ಅವಳ ಗಂಡ ಉದ್ದಂಡ ಎನ್ನುವ ಸೈನಿಕ ವೃತ್ತಿಯಲ್ಲಿದ್ದಾನೆ.
ಇಲ್ಲ.
ದೇಶಕ್ಕಾಗಿ ಪ್ರಾಣ ಕೊಡಲಿಕ್ಕೆ ಪಾಪ ದುಡಿತಾ ಇದ್ದಾನೆ. ಹೆಂಡತಿ ಮಕ್ಕಳ ವಿಚಾರದಲ್ಲಿ ದುಡಿಲಿಕ್ಕೆ ಹೋಗಿದ್ದಾನೆ. ಇವಳು ತನ್ನ ಮಗನ ಪ್ರಾಯದ ಕೃಷ್ಣನ ಜೊತೆಯಲ್ಲಿ ಸೊಕ್ಕುತ್ತಾ ಇದ್ದಾಳೆ. ಮಾರಿ ಸಂತಾನ. ಹೇಳಲಿಕ್ಕೆ ನಮಗೆ ನಾಚಿಕೆ ಆಗ್ತದೆ ನಮ್ಮ ಸಂಬಂಧ ಅಂತೇಳಿ.
ಹಾ
ಇನ್ನು ಕೃಷ್ಣನ ಸುದ್ದಿ ಎತ್ತಿದ್ರೆ ಸ್ವಲ್ಪ ಹೊತ್ತಲ್ಲಿ ನಿಮ್ಮನ್ನೇ ಬಿಸಿ ಬೇರೆಯವರನ್ನು ನಾನು ಕೂರಿಸಿದ್ರು ಕೂರಿಸ್ತೇನೆ ನಾನು.
ಇಲ್ಲ, ನಾನೇ ಹೋಗ್ತೇನೆ.
ಗೊತ್ತಾಯ್ತು? ನೀವು ಹೋಗ್ಬೇಕು, ಮರ್ಯಾದಿದ್ದವರಂದ್ರೆ ಮತ್ತೆ ಎದ್ದು ಹೋಗ್ಬೇಕು, ಇಲ್ಲಾಂದ್ರೆ ಬೇರೆ ಕುಳಿತೇನೆ ನಾನು.
ಅಷ್ಟಾಗ್ತದೆ.
ಕೃಷ್ಣನ ಸುದ್ದಿ ಹೇಳಿದ್ರೆ ಜಾಗ್ರತೆ. ನನ್ನ
ನೀನು ಬಂದರೆ ಹೋಗುದಿಲ್ಲ.
ಅಮ್ಮನನ್ನು ಬಿಟ್ಟು ಬೇರೆ ಯಾರ ಸುದ್ದಿ ಮಾತಾಡಿದ್ರೆ ಜಾಗ್ರತೆ ಮಾಡ್ಕೋತಾರೆ. ಬೇರೆ ನಮ್ಮ ಮಕ್ಕಳು.